ಹಾಯ್ ಸ್ನೇಹಿತರೆ, welcome to Namma Anveshane. ನಾನು ಮತ್ತೊಂದು ವಿಡಿಯೋಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಶಂಕರ್. ಈಗ ಒಂದಷ್ಟು ವೀಡಿಯೋಸ್ನ ಹಾಕಿದ್ದೆ, ನೋಡ್ಕೊಂಬಂದಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಕೆಲವೊಂದು ಘಟನೆಗಳನ್ನ ನೋಡಿದಾಗ ನನಗೆ ಮನಸ್ಸಿಗೆ ತುಂಬ ಬೇಜಾರಾಗುತ್ತೆ. ಅಂದರೆ ಯಾರನ್ನ ಪ್ರಶ್ನೆ ಮಾಡಬೇಕು, ಯಾರನ್ನ ಪ್ರಶ್ನೆ ಮಾಡ್ತಿದ್ದೀರಾ ಅಂತ ಕೆಲವ್ರನ್ನ ಕೇಳಬೇಕು ಅನಿಸುತ್ತೆ. ಆದರೆ ಈ ವಿಡಿಯೋಗಳನ್ನ ನೀವು ನೋಡಿದ್ಮೇಲೆ ನಿಮಗೇನು ಅನಿಸುತ್ತೆ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಈ ವಿಡಿಯೋಗಳನ್ನೆಲ್ಲ ನೋಡಿದಾಗ ನನಗೆ ಅನಿಸ್ತಾ ಇರೋದೇನಪ್ಪ ಅಂತಂದರೆ, ನೀವು ಅಂದರೆ ಲೈಕ್ ಈ ಆಟೋ ಡ್ರೈವರ್ಸು ಕೆಲವರು, ಓಕೆನಾ, ಎಲ್ಲರೂ ಅಲ್ಲ, ಕೆಲವರು ನೀವೇನು ಈ ರೀತಿ ನಡ್ಕೊತ ಇದ್ದೀರಾ, ಇದು ನಿಮಗೆ ತೊಂದರೆ ಆಗುತ್ತೆ ಅಂತ ನಾನು ನಿಮಗೆ ಹೇಳಕ್ಕೆ ಇಷ್ಟಪಡ್ತೀನಿ. ಏನಕ್ಕೆ ಅಂತಂದರೆ, ನೀವು ಅನ್ಕೊಬೋದು ಇವತ್ತಿನ ದಿನ ಒಂದಷ್ಟು ಜನಕ್ಕೆ ಈ ರೀತಿ ಮಾಡಿ ಎದುರಿಸಿ ಬೆದರಿಸಿದ್ರೆ ಒಂದಷ್ಟು ಜನ ಕೆಲಸ ಮಾಡೋಕ್ಕೆ ಬರಲ್ಲ ಅಂತ. ಇಲ್ಲ, ಅವರಲ್ಲಿ ಸ್ಟ್ರಾಂಗ್ ಆಗ್ತಾರೆ, ಅವರಲ್ಲಿ ಒಗ್ಗಟ್ಟಾಗ್ತಾರೆ. ದಯವಿಟ್ಟು ಇದನ್ನು ತಲೆಯಲ್ಲಿ ಇಟ್ಕೊಳ್ಳಿ. ಮತ್ತು ಇನ್ನೊಂದು, ನೀವು ಈ ರೀತಿ ಪ್ರಶ್ನೆ ಮಾಡಬೇಕಾಗಿರೋದು ಕಂಪ್ನಿಯವ್ರನ್ನ, ಹೋಗ್ಬಿಟ್ಟು ಕಂಪ್ನಿಯವ್ರನ್ನ ಪ್ರಶ್ನೆ ಮಾಡಿ. ಅದನ್ನು ಬಿಟ್ಟು ನೀವು ಈ ರೈಡರ್ಸ್ನ ನಿಮ್ಮ ಥರನೇ ಕಷ್ಟಪಟ್ಟು ಕೆಲಸ ಮಾಡೋಕ್ಕೆ ಬಂದವ್ರನ್ನ ಈ ರೀತಿ ಮಾಡಿದ್ರೆ ಏನು ಸಿಗುತ್ತೆ ಅಂತ ನನಗಂತೂ ಗೊತ್ತಿಲ್ಲ. ಇತ್ತೀಚಿನ ದಿನಗಳಲ್ಲಿ ಏನೆಲ್ಲ ನಡೀತಿದೆ ಅನ್ನೋದು ನಿಮಗೂ ಗೊತ್ತಿದೆ. ಸೊ ಏನೆಲ್ಲ ನಡೀತಿದೆ ಅನ್ನೋ ನಿಮಗೆ ಗೊತ್ತಿದ್ರು ಯಾಕೆ ನೀವು ಈ ರೀತಿ ಅಂತ ನಡ್ಕೊಂತಿದ್ರೆ ಗೊತ್ತಿಲ್ಲ. ಈಗ ಬೈಕ್ ಟ್ಯಾಕ್ಸಿ ಸರ್ವಿಸ್ನ ಸಡನ್ನಾಗಿ ಆರಂಭ ಮಾಡಿರೋದು ಈ ಕಂಪ್ನಿಯವರು. ನೀವು ಹೋಗ್ಬಿಟ್ಟು ಕಂಪ್ನಿಯವ್ರನ್ನ ಪ್ರಶ್ನೆ ಮಾಡಿ. ಇತ್ತೀಚೆಗೆ ಬಂದಂಥ ಅಪ್ಡೇಟ್ ಏನಪ್ಪ ಅಂತಂದರೆ, ಬೈಕ್ ಟ್ಯಾಕ್ಸಿ ಸೇವೆ ನೀಡುವ ಚಾಲಕರಿಗೆ ಯಾರೂ ಕಿರುಕುಳ ನೀಡಬಾರ್ದು ಅಂತ ಸರ್ಕಾರಕ್ಕೆ ಹೈಕೋರ್ಟಿಂದ ಮೌಖಿಕ ಸೂಚನೆ ನೀಡಿದೆ ಅಂತ ಒಂದು ಅಪ್ಡೇಟ್ ಬರ್ತಾ ಇದೆ. ಸೊ ದಯವಿಟ್ಟು ಇದನ್ನು ನೀವು ಕ್ರಾಸ್ ವೆರಿಫಿಕೇಷನ್ ಮಾಡ್ಕೊಬೇಕಾಗಿರೋದು ಸರ್ಕಾರದ ಹತ್ರ ಮತ್ತು ಹೈಕೋರ್ಟ್ ಹತ್ರ. ಅದನ್ನು ಬಿಟ್ಟು ನೀವು ರೋಡಲ್ಲಿ ನಿಮ್ಮ ಥರನೇ ಕಷ್ಟಪಡಕ್ಕೆ ಬಂದಂತಹ ಒಂದಷ್ಟು ಜನನ ನೀವು ಹಿಡ್ಕೊಂಡು ಈ ರೀತಿ ವರ್ತನೆ ಮಾಡಿದ್ರೆ ಏನು ಸಿಗುತ್ತೆ? ನ್ಯಾಯ ಸಿಗ್ಬಿಡುತ್ತಾ? ನನ್ನ ಪ್ರಶ್ನೆ ಇಷ್ಟೇ. ಈಗ ನೀವೇ ಯೋಚನೆ ಮಾಡಿ, ನೀವು ರೋಡಲ್ಲಿ ಯಾರೋ ಒಬ್ಬ ಅವನು ಹೊಟ್ಟೆಪಾಡಿಗೆ, ಅವನು ಫ್ಯಾಮಿಲಿ ತೊಂದರೆಗಳಿಗೆ, ಏನೋ ಅವನ ಕಷ್ಟಕ್ಕೆ ಅಂತ ಕೆಲಸ ಮಾಡೋಕ್ಕೆ ಬಂದಂತಹ ವ್ಯಕ್ತಿ ಹತ್ರ ನೀವು ಈ ರೀತಿ ನಡ್ಕೊಂಡ್ರೆ ನಿಮಗೆ ನ್ಯಾಯ ಸಿಗುತ್ತಾ? ಹೌದು, ನನ್ನ ಪ್ರಕಾರ ನಾನು ಹೇಳ್ತೀನಿ, ಈ ರೀತಿ ಕೆಲವೊಂದು ಬೈಕ್ ಟ್ಯಾಕ್ಸಿ ಈ ಥರ ನಡ್ಕೊತಿರೋದು ನಿಮಗೆ ಒಂದಷ್ಟು ಪ್ರಾಬ್ಲಮ್ ಆಗ್ತಿರ್ಬೋದು, ನಾನು ಒಪ್ಕೊತೀನಿ, ಇಲ್ಲ ಅಂತ ನಾನು ಹೇಳಲ್ಲ. ಆದರೆ ನಾವು ಅದನ್ನೇ ಹೇಳ್ತಿದ್ದೀವಿ, ನಮಗೆ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ನ ಮಾಡಿಬಿಟ್ಟು ನಮಗೂ ಒಂದು ಕಂಡೀಷನ್ಸ್ನ ಮಾಡಿಬಿಟ್ಟು ನಮಗೂ ಕೊಡಿ ಅಂತಲೇ ನಾವು ಕೇಳ್ತಾ ಇರೋದು, ಓಕೆನಾ? ಈಗ ಸಡನ್ನಾಗಿ ಸ್ಟಾರ್ಟ್ ಮಾಡಿರೋದು ಸರ್ವೀಸ್ನ ಕಂಪ್ನಿಯವರು. ಕಂಪ್ನಿಯವರು ಬಂದು ಸರ್ವೀಸ್ನ ಸ್ಟಾರ್ಟ್ ಮಾಡಿ ಈ ರೀತಿ ಇದೆ, ಬಂದು ಡ್ಯೂಟಿ ಮಾಡ್ಕೊಳ್ಳಿ ಅಂತ ಹೇಳಿದ್ದಕ್ಕೆ ಒಂದಷ್ಟು ಜನ ಅವರು ಹೊಟ್ಟೆಪಾಡಿಗೆ ಅವ್ರಿಗೆ ಆದಂತಹ ಎಷ್ಟೋ ಕಷ್ಟಗಳು ಲಾಸ್ಟ್ 3 ತಿಂಗಳಿಂದ ಇರಲಿಲ್ವಾ? ಲಾಸ್ಟ್ 3 ತಿಂಗಳಿಂದ ಎಷ್ಟೆಲ್ಲ ಕಷ್ಟ ಆಯಿತು ನಮ್ಮ ರೈಡರ್ಸ್ಗೆ ನಮಗೆ ಗೊತ್ತು, ಓಕೆನಾ? ಈ ಪ್ಲ್ಯಾಟ್ಫಾರ್ಮ್ ಅಲ್ಲ ಅಂತ ಇನ್ನೊಂದು ಪ್ಲ್ಯಾಟ್ಫಾರ್ಮ್ಗೆ ಹೋಗಿ, ಇನ್ನೊಂದು ಪ್ಲ್ಯಾಟ್ಫಾರ್ಮ್ ಆಗಲ್ಲ ಇಂಥ ಇನ್ನೊಂದು ಪ್ಲ್ಯಾಟ್ಫಾರ್ಮ್ಗೆ ಹೋಗಿ ಸಿಕ್ಕಾಪಟ್ಟೆ ತೊಂದರೆಲಿದ್ದಂಥ ರೈಡರ್ಸ್ಗೆ ಸಡನ್ನಾಗಿ ಬನ್ನಿ ದುಡ್ಕೊಳ್ಳಿ, ಈ ಥರ ಇದೆ ಆ ಥರ ಇದೆ ಅಂತಾಗ ಆಸೆ ಹುಟ್ಟಿಸಿದಾಗ ಬಂದವ್ರೆ. ಡ್ಯೂಟಿ ಮಾಡೋಕ್ಕೆ ಬಂದಂಥ ರೈಡರ್ಸ್ನ ನೀವು ಬುಕ್ ಮಾಡಿ ಕರೆಸ್ಬಿಟ್ಟು ಈ ರೀತಿ ಅವ್ರ ಮೇಲೆ ಹಲ್ಲೆ ಮಾಡಿದ್ರೆ ನಿಮಗೇನು ಸಿಗುತ್ತೆ? ನ್ಯಾಯ ಸಿಗ್ಬಿಡುತ್ತಾ? ಒಂಚೂರು ನೀವೇ ಯೋಚನೆ ಮಾಡಿ. ನೀವು ಯಾರ ಹತ್ರ ನ್ಯಾಯ ಕೇಳಬೇಕಾಗಿರೋದು? ನೀವು ನ್ಯಾಯ ಕೇಳಬೇಕಾಗಿರೋದು ಕಂಪ್ನಿಯವ್ರ ಹತ್ರ. ಹೋಗಿ ಕಂಪ್ನಿಯವ್ರ ಹತ್ರ ಕೇಳಿ, ನಿಮ್ಗೆ ಯಾರು ಸರ್ವಿಸ್ನ ಆನ್ ಮಾಡೋಕ್ಕೆ ಕೊಟ್ಟಿದ್ದಾರೆ, ಬೈಕ್ ಟ್ಯಾಕ್ಸಿ ಸರ್ವಿಸ್ನ ನಿಮ್ಗೆ ಯಾರು ಆನ್ ಮಾಡೋಕ್ಕೆ ಪರ್ಮಿಷನ್ ಕೊಟ್ಟಿದ್ದಾರೆ ಅಂತ ಕೇಳಿ ಅವ್ರನ್ನ. ಅದನ್ನು ಬಿಟ್ಟು ಅಮಾಯಕರು ಕಷ್ಟಪಟ್ಟು ದುಡಿಯೋಕ್ಕೆ, ನಿಮ್ಮ ಥರನೇ ಕಷ್ಟಪಟ್ಟು ದುಡಿಯೋಕ್ಕೆ ಬೀದಿಗೆ ಬಂದಂತಹ ರೈಡರ್ಸ್ ಜೊತೆ ನೀವು ಈ ರೀತಿ ನಡ್ಕೊಳ್ಳೋದು ಯಾವ ರೀತಿ ಸರಿ ಅಂತ ನಾನು ನಿಮ್ಮನ್ನು ಪ್ರಶ್ನೆ ಮಾಡ್ತೀನಿ. ಆ್ಯಂಡ್ ಇದು ಎಲ್ಲರೂ ಮಾಡ್ತಾ ಇಲ್ಲ, ಕೆಲವರು ಮಾಡ್ತಾ ಇರೋದ್ರಿಂದ ಎಲ್ಲರಿಗೂ ತೊಂದರೆ ಆಗ್ತಾ ಇದೆ. ಮತ್ತು ಇನ್ನೊಂದೇನಪ್ಪ ಅಂದರೆ, ದಯವಿಟ್ಟು ಒಂದು ತಲೆಯಲ್ಲಿ ಇಟ್ಕೊಳ್ಳಿ, ಇದು ಒಂದು ನೋಟಿಸ್ ಏನು ಒಂದು ಅಪ್ಡೇಟ್ ಬಂದೈತೆ, ಇದರ ಆಧಾರದ ಮೇಲೇ ಕಂಪ್ನಿಯವರು ಸರ್ವಿಸ್ನ ಸ್ಟಾರ್ಟ್ ಮಾಡಿರೋದು. ಇದು ಸರಿನಾ ತಪ್ಪಾ ಅನ್ನೋದು ನಮಗೂ ಗೊತ್ತಿಲ್ಲ, ಇದು ಕರೆಕ್ಟಾ, ಇದು ಅಲ್ಲಿಂದ ಬಂತ ಅಪ್ಡೇಟು ನಮಗೂ ಗೊತ್ತಿಲ್ಲ. ಬೈಕ್ ಟ್ಯಾಕ್ಸಿ ಸೇವೆ ನೀಡುವ ಚಾಲಕರಿಗೆ ಕಿರುಕುಳ ನೀಡಬಾರದು ಎಂದು ರಾಜ್ಯ ಸರ್ಕಾರಕ್ಕೆ ಹೈಕೋರ್ಟ್ ಶುಕ್ರವಾರ ಮೌಖಿಕ ಸೂಚನೆ ನೀಡಿದೆ ಅಂತ ಈ ಒಂದು ಅಪ್ಡೇಟ್ ಏನು ಬಂತು, ಈ ಅಪ್ಡೇಟ್ ಬಂದ ಮೇಲೇ ಎಲ್ಲ ಕಡೆನೂ ಈ ಕಂಪ್ನಿಯವರು ಸರ್ವಿಸ್ನ ಸ್ಟಾರ್ಟ್ ಮಾಡಿರೋದು. ನ್ಯೂಸ್ ಚಾನಲಲ್ಲೂ ಕೂಡ ಮತ್ತೆ ಬ್ರೇಕಿಂಗ್ ನ್ಯೂಸ್, ಬೈಕ್ ಟ್ಯಾಕ್ಸಿ ಮತ್ತೆ ಆರಂಭವಾಗ್ತಿದೆ, ಬೈಕ್ ಟ್ಯಾಕ್ಸಿ ಮತ್ತೆ ಬರ್ತಿದೆ ಅಂತ ಹೇಳ್ತಾ ಇರುವಂತಹ ಈ ನ್ಯೂಸ್ ಚಾನಲ್ ಅವ್ರಿಗೂ ಈ ಆಧಾರದ ಮೇಲೆ ಹೇಳ್ತಿರೋದು. ನೀವು ಹೋಗ್ಬಿಟ್ಟು ಪ್ರಶ್ನೆ ಮಾಡಬೇಕಾಗಿರೋದು, ದಯವಿಟ್ಟು ಒಂದು ತಲೆಯಲ್ಲಿ ಇಟ್ಕೊಳ್ಳಿ, ನೀವು ಪ್ರಶ್ನೆ ಮಾಡಬೇಕಾಗಿರೋದು ಕಂಪ್ನಿಯವ್ರನ್ನ, ಸರ್ಕಾರದವ್ರನ್ನ, ಹೈಕೋರ್ಟ್ನ. ಅದನ್ನು ಬಿಟ್ಟು ಅಮಾಯಕರನ್ನ, ನಿಮ್ಮ ಥರನೇ ಕಷ್ಟಪಟ್ಟು ದುಡಿಯೋಕ್ಕೆ ರೋಡ್ಗೆ ಬಂದಂತಹ ನಮ್ಮಂಥ ಎಷ್ಟೋ ರೈಡರ್ಸ್ನ ನೀವು ಕೇಳಿದ್ರೆ ಪ್ರಶ್ನೆ ಮಾಡಿದ್ರೆ ಅವ್ರಿಗೆ ಹೊಡಿಯೋದು, ಬಡಿಯೋದು, ಮೊಬೈಲ್ ಕಿತ್ಕೊಳ್ಳೋದು, ಹೆಲ್ಮೆಟಲ್ಲಿ ಇದು ಮಾಡೋದು, ಆ ಥರ ಮಾಡಿದ್ರೆ ನಿಮ್ಗೇನು ಸಿಗುತ್ತೆ? ನ್ಯಾಯ ಸಿಗುತ್ತಾ? ಒಂದು ತಲೆಯಲ್ಲಿ ಇಟ್ಕೊಳ್ಳಿ, ನೀವು ಆ ರೀತಿ ಮಾಡೋದ್ರಿಂದ ನಿಮಗೆ ತೊಂದರೆ, ನಿಮಗೆ ಪ್ರಾಬ್ಲಮ್ ಆಗುತ್ತೆ. ಈ ಥರ ವಿಡಿಯೋ ಯಾವುದಾದ್ರೂ ವೈರಲ್ ಆಗಿ ಸುಮೋಟೋ ಕೇಸ್ ಹಾಕಿದ್ರೆ ನೀವು ತೊಂದರೆಗೆ ಸಿಗಾಕೊಂಡ್ರೆ ನಿಮ್ಮ ಫ್ಯಾಮ್ಲಿಯವ್ರ ಪರಿಸ್ಥಿತಿ ಏನು ಅಂತ ಒಂಚೂರು ಯೋಚನೆ ಮಾಡಿ. ನೀವು ಕಷ್ಟಪಟ್ಟು ದುಡಿಯೋಕ್ಕೆ ಬಂದಿರ್ತೀರ, ನೀವು ನಿಮ್ಮದೇ ಆದಂಥ ಕಮಿಟ್ಮೆಂಟ್ಸ್ ಇಟ್ಕೊಂಡು ನೀವು ಬಂದಿರ್ತೀರ. ಆದರೆ ಯಾವುದೋ ಒಂದು ಘಟನೆಯಲ್ಲಿ ಒಂಚೂರು ಸುಮ್ಮನೆ ಮನಸ್ತಾಪಕ್ಕೆ ಕೋಪ ಮಾಡ್ಕೊಂಡು ಏನೋ ಒಂದಾಗಿ ಹೆಚ್ಚು ಕಮ್ಮಿ ಆದರೆ ಯಾರು ಜವಾಬ್ದಾರರು ಅಂತ ಒಂಚೂರು ಯೋಚನೆ ಮಾಡಿ. ನೀವು ಹೋಗ್ಬಿಟ್ಟು ಪ್ರಶ್ನೆ ಮಾಡಬೇಕಾಗಿರೋದು ಕಂಪ್ನಿಯವ್ರನ್ನ, ಸರ್ಕಾರದವ್ರನ್ನ, ಅವ್ರನ್ನ ಹೋಗಿ ಪ್ರಶ್ನೆ ಮಾಡಿ. ದಯವಿಟ್ಟು ಇದು ನಾನು ರಿಕ್ವೆಸ್ಟ್ ಮಾಡ್ಕೊತೀನಿ. ಅದನ್ನು ಬಿಟ್ಟು ಈ ರೀತಿ ನಡ್ಕೊಳ್ಳೋದ್ರಿಂದ ನಿಮಗೆ ಅಪಾಯ ಖಂಡಿತ ಇದ್ದಿದ್ದೆ. ಅಕಸ್ಮಾತ್ ಮುಂದಿನ ದಿನಗಳಲ್ಲಿ ಆ ವಿಡಿಯೋಗಳೇನಾದರೂ ವೈರಲ್ ಆಗಿ ಅದನ್ನು ನೀವು ಸುಮೋಟೋ ಕೇಸ್ ಅಂತ ತಗೊಂಡ್ರೆ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ನಿಮಗೆ ತೊಂದರೆ ಆಗುತ್ತೆ. ನೀವು ಈ ರೀತಿ ಮಾಡ್ಕೊಳ್ಳೋಕೆ ಹೋಗ್ಬೇಡಿ. ನೀವು ನಿಮ್ಮ ಮನೆಯಲ್ಲಿ ನಿಮ್ಮ ಕುಟುಂಬಸ್ಥರು ನಿಮಗೋಸ್ಕರ ವೆಯ್ಟ್ ಮಾಡ್ತಿರ್ತಾರೆ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ನೀವು ಹೋಗಿ ಪ್ರಶ್ನೆ ಮಾಡಬೇಕಾಗಿರೋದು ಕಂಪ್ನಿಯವ್ರನ್ನ ಮತ್ತು ಸರ್ಕಾರದವ್ರನ್ನ. ಇದು ನನ್ನ ಒಂದು ಅನಿಸಿಕೆ. ಇದ್ರ ಪ್ರಕಾರ ನಿಮ್ಮ ಅಭಿಪ್ರಾಯ ಏನು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನಾನೇನಾದರೂ ತಪ್ಪು ಮಾಹಿತಿ ಕೊಟ್ಟಿದ್ರೆ ಇಲ್ಲ ತಪ್ಪಾಗಿ ಮಾತನಾಡಿದ್ರೆ ದಯವಿಟ್ಟು ನನ್ನ ಸರಿಪಡಿಸಿ ಅಂತ ಹೇಳ್ತಾ, ಇಷ್ಟು ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ದಯವಿಟ್ಟು ಪ್ರತಿಯೊಬ್ಬರು ಅರ್ಥ ಮಾಡ್ಕೊಳ್ಳಿ, ಇಲ್ಲಿ ಬಂದಿರೋದು ಪ್ರತಿಯೊಬ್ಬರು ಕಷ್ಟಪಡೋಕ್ಕೋಸ್ಕರ, ಕಷ್ಟಪಟ್ಟು ದುಡಿಯೋದಕ್ಕೋಸ್ಕರ. ಇಷ್ಟು ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. Bye friends.